ಹಾಯ್, ಹಲೋ, ನಮಸ್ಕಾರ. ಇದು star news Kannada YouTube channel. ನಾನು ಋಷಿ. ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ವೈದೇಹಿ ಸಂಸ್ಥೆಯ ಕರ್ನಾಟಕದ ಅತಿ ದೊಡ್ಡ ಬಿಎಲ್ಎಸ್ ಸಿಪಿಆರ್ ಟ್ರೈನಿಂಗ್ ಸೆಷನ್ನಲ್ಲಿ ನಾಲ್ಕು ಸಾವಿರದ ಮುನ್ನೂರಕ್ಕೂ ಹೆಚ್ಚು ಭಾಗಿಗಳನ್ನು ಶಕ್ತರನ್ನಾಗಿ ಮಾಡಿದೆ. Vydehi Institute of Medical Science and Research Centre, Indian Academy of Paediatrics ಸಹಯೋಗದೊಂದಿಗೆ ಅತಿ ದೊಡ್ಡ ಬೇಸಿಕ್ ಲೈಫ್ ಸಪೋರ್ಟ್ ಮತ್ತು ಕಾರ್ಡಿಯೋಪಲ್ಮನರಿ ಪುನಶ್ಚೇತನವನ್ನು ಯಶಸ್ವಿಯಾಗಿ ನಡೆಸಿತು. ಬೆಂಗಳೂರಿನಲ್ಲಿ ಮಂಗಳವಾರ ಆಯೋಜಿಸಿದ್ದ ಒಂದು ದಿನದ ಸಿಪಿಆರ್ ತರಬೇತಿ ಕಾರ್ಯಕ್ರಮದಲ್ಲಿ ಆರೋಗ್ಯ ವೃತ್ತಿಪರರು ಮತ್ತು ಸಾರ್ವಜನಿಕರನ್ನ ಅಗತ್ಯವಾದ ಜೀವ ಉಳಿಸುವ ಕೌಶಲ್ಯದೊಂದಿಗೆ ಸಜ್ಜುಗೊಳಿಸುವ ಗುರಿಯನ್ನು ಹೊಂದಿರುವ ಒಂದು ಸ್ಮಾರಕ ಪ್ರಯತ್ನವಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನೂರಕ್ಕೂ ಹೆಚ್ಚು ಅರ್ಹ ತರಬೇತುದಾರರು ನಾಲ್ಕು ಸಾವಿರದ ಮುನ್ನೂರಕ್ಕೂ ಹೆಚ್ಚು ಮಂದಿಗೆ ಮಾರ್ಗದರ್ಶನ ನೀಡಿದರು. ವಿಮ್ಸ್ ಮತ್ತು ಆರ್ಸಿಯ ಮಕ್ಕಳ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ದಿನಕರ್ ಪೃಥ್ವಿರಾಜ್ ಈ ಕಾರ್ಯಕ್ರಮದ ಮಹತ್ವದ ಕುರಿತು, ತುರ್ತು ಸಂದರ್ಭಗಳಲ್ಲಿ ಪ್ರತಿ ಸೆಕೆಂಡ್ ಎಣಿಕೆಯಾಗುತ್ತದೆ. ಬಿಎಲ್ಎಸ್ ಮತ್ತು ಸಿಪಿಆರ್ ಕೌಶಲ್ಯದೊಂದಿಗೆ ವ್ಯಕ್ತಿಗಳನ್ನು ಸಜ್ಜುಗೊಳಿಸುವ ಮೂಲಕ ನಾವು ತ್ವರಿತವಾಗಿ ಮತ್ತು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಲು ಅವರನ್ನು ಶಕ್ತಿಯುತರನ್ನಾಗಿ ಮಾಡುತ್ತೇವೆ ಮತ್ತು ಸಂಭಾವ್ಯವಾಗಿ ಲೆಕ್ಕವಿಲ್ಲದಷ್ಟು ಜೀವಗಳನ್ನು ಉಳಿಸುತ್ತೇವೆ ಎಂದು ಹೇಳಿದರು. ಸಹಕಾರದ ಶಕ್ತಿಗೆ ಸಾಕ್ಷಿಯಾಗಿದ್ದ ಕಾರ್ಯಕ್ರಮದಲ್ಲಿ ಐಎಪಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ರಾಷ್ಟ್ರೀಯ ಅಧ್ಯಕ್ಷ ಡಾಕ್ಟರ್ ಜಿ ವಿ ಬಸವರಾಜ್ ಅವರು ಈ ಉಪಕ್ರಮದಲ್ಲಿ ಜಂಟಿ ಪ್ರಯತ್ನಗಳ ಮಹತ್ವವನ್ನು ಈ ರೀತಿ ಒತ್ತಿ ಹೇಳಿದರು. ಈ ನಿರ್ಣಾಯಕ ಕಾರ್ಯಕ್ರಮವನ್ನು ಆಯೋಜಿಸುವಲ್ಲಿ Indian Academy of Paediatrics, VIMS ಮತ್ತು ಆರ್ಸಿ ಜೊತೆ ಪಾಲುದಾರಿಕೆ ಹೊಂದಲು ಹೆಮ್ಮೆ ಪಡುತ್ತದೆ. ಆರೋಗ್ಯ ವೃತ್ತಿಪರರು, ಸರ್ಕಾರಿ ಏಜೆನ್ಸಿಗಳು ಮತ್ತು ಸಾರ್ವಜನಿಕರೊಂದಿಗೆ ಒಟ್ಟಾಗಿ ಕೆಲಸ ಮಾಡುವ ಮೂಲಕ ನಾವು ಕರ್ನಾಟಕದಾದ್ಯಂತ ಜೀವಗಳನ್ನು ಉಳಿಸುವ ಗಮನಾರ್ಹ ಬದಲಾವಣೆಯನ್ನು ಮಾಡಬಹುದು.
ಇಲ್ಲಿ ವೈದೇಹಿ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ನಲ್ಲಿ ಇವತ್ತು ಈ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ ಡಾಕ್ಟರ್ ದಿನಕರ್ ಅವರು ಒಂದು ಬಿ ಎಲ್ ಎಸ್ ಪ್ರೋಗ್ರಾಮ್ ಅಂತ ಹೇಳ್ಬಿಟ್ಟು ಒಂದು ಆರ್ಗನೈಸ್ ಮಾಡಿದ್ದಾರೆ. ಈ ಬಿ ಎಲ್ ಎಸ್ ಪ್ರೋಗ್ರಾಮ್ ಅಂದ್ರೆ ಏನಪ್ಪಾ ಅಂದ್ರೆ, ಈಗ ಸಡನ್ ಆಗಿ ಯಾರಿಗಾದ್ರೂ ಕಾರ್ಡಿಯಕ್ ಅರೆಸ್ಟ್ ಆದ್ರೆ, ಕಾರ್ಡಿಯಕ್ ಅರೆಸ್ಟ್ ಅಂದ್ರೆ ಹಾರ್ಟ್ ಸ್ಟಾಪ್ ಆಗೋದು ಮತ್ತೆ ಉಸಿರಾಟ ಆಗದಂಗಿರೋದನ್ನ ಹೇಗೆ ಹಾರ್ಟನ್ನ ಮತ್ತೆ ಚಲನೆ ಮಾಡೋ ಅಂಥದ್ದು ಮತ್ತೆ ಉಸಿರಾಟವನ್ನು ಹೇಗಿದು ಮಾಡೋದು ಅನ್ನೋದ್ರ ಬಗ್ಗೆ ಈ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಾಗಾರದಲ್ಲಿ ಏನಾಗಿದೆ ಅಂದ್ರೆ, ಈ ವರ್ಲ್ಡ್ ರೆಕ್ ಆಲ್ಮೋಸ್ಟ್ ಲೈಕೇನೆ ಒನ್ ಡೇನಲ್ಲಿ ನಮ್ಮ ರೀಸೆಂಟ್ ಟೈಮಲ್ಲಿ ಸೌತ್ ಇಂಡಿಯಾದಲ್ಲಿ ಮೂರ್ ಸಾವಿರದ ಮೂವತ್ತು ಜನವನ್ನ ಅತ್- ಒಂದೇ ದಿನದಲ್ಲಿ ಆರ್ಗನೈಸ್ ಮಾಡೋದು ಬಹಳ ಕಷ್ಟಕರವಾದ ಇದು. ಇವ್ರದ್ದು ವಾಸ ಅಂತ ಒಂದು ಇದಿದೆ. ವಾಸ ಅಂದ್ರೆ ಏನಪ್ಪಾ ಅಂದ್ರೆ ವೈದೇಹಿ ಅಡ್ವಾನ್ಸ್ಡ್ ಸಿಮ್ಯುಲೇಷನ್ ಅಕಾಡೆಮಿ ಅಂತ. ಆದ್ರೆ ಇರೋದ್ರಿಂದ ಈ ಅದಕ್ಕೆ ಬೇಕಾದಂತ ಆ, ಸಾಮಗ್ರಿಗಳು ಎಲ್ಲ ಇರೋದ್ರಿಂದ ಈ ಮು- ಈ ಜನಗಳಿಗೆ ಇವರು ಟ್ರೈನಿಂಗ್ ಅನ್ನ ಕೊಟ್ಟಿದ್ದಾರೆ. ಇಲ್ಲಿ ಪೊಲೀಸ್ನವರು ಇದ್ದಾರೆ, ನರ್ಸಿಂಗು ಇವರು ಇದ್ದಾರೆ, ಆಮೇಲೆ ಸ್ಕೂಲ್ ಟೀಚರ್ಗಳು ಇದ್ದಾರೆ, ಆಮೇಲೆ ಸ್ಕೂಲ್ ಮಕ್ಳುಗಳು ಇದ್ದಾರೆ, ಹದಿಹರೆಯದ ಮಕ್ಳುಗಳು, ಆಮೇಲೆ ರೈಲು ಆಂಬ್ಯುಲೆನ್ಸ್ ಡ್ರೈವರ್ಗಳು ಇದ್ದಾರೆ. ಯಾಕಂದ್ರೆ ಇವರೆಲ್ಲ ಮಿಲಿಟ್ರಿನಲ್ಲೂ ಮಿಲಿಟ್ರಿ ಇವರು ಇದ್ದಾರೆ. ಇವರೆಲ್ಲ ಯಾಕಪ್ಪ ಬಹಳ ಇಂಪಾರ್ಟೆಂಟ್ ಅಂದ್ರೆ, ಈಗ ಯಾವುದೇ ಒಂದು ಸಡನ್ ಕಾರ್ಡಿಯಕ್ ಹಾರ್ಟ್ ಅನ್ನು ಸ್ಟಾಪ್ ಆದಾಗ ಇವ್ರ ಹತ್ರನೇ ಬೇಗ ಹೋಗಿ ಇದು ಮಾಡ್ತಾರೆ. ಹಾಗಾಗಿ ಬಿಟ್ಟು ಈ ವೈದೇಹಿ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ ಇವ್ರನ್ನೆಲ್ಲ ಇನ್ವಾಲ್ವ್ ಮಾಡಿಕೊಂಡು ಮಾಡಿದೆ. ಇದು ಒಂದು ಬಹಳ ಅದ್ಭುತವಾದ ಕಾರ್ಯಕ್ರಮ.
ಈ ತರ ಕಾರ್ಯಕ್ರಮಗಳು ಎಲ್ಲಾ ಕಡೆ ಆಗ್ತಾ ಇದ್ರೆ ನಮ್ಮಲ್ಲಿ ಈಗ ನಮ್ಮ ಭಾರತ ದೇಶದಲ್ಲಿ ಎರಡ್ ಸಾವಿರ ಎರಡು ಪರ್ಸೆಂಟ್ಗಿಂತ ಕಡಿಮೆ ಜನಗಳಿಗೆ ಇದ್ರ ಬಗ್ಗೆ ಅವೇರ್ನೆಸ್ ಏನಿದೆಯೋ, ಈ ವೆಸ್ಟರ್ನ್ ಕಂಟ್ರೀಸ್ನಲ್ಲಿ ಇದೆಲ್ಲ ಬಹಳ ಎಲ್ಲರಿಗೂ ಅವೇರ್ನೆಸ್ ಇದೆ. ನಮ್ಮಲ್ಲಿ ಮಾತ್ರ ಎರಡೇ ಪರ್ಸೆಂಟ್ ಕೆಳಗಡೆ ಇದೆ. ಈ ತರದ ಕಾರ್ಯಗಳು ಜಾಸ್ತಿ ಜಾಸ್ತಿ ಆದಷ್ಟು ಬಹಳ ಬಹಳ ಇದಾಗುತ್ತೆ. ಇಂಡಿಯನ್ ಅಕಾಡೆಮಿ ಆಫ್ ಪೀಡಿಯಾಟ್ರಿಕ್, ಭಾರತೀಯ ಶಿಶು ವೈದ್ಯ ಸಂಘವು ಇವರಿಗೆ ಏನೇನು ನಮಗೆ ಟೆಕ್ನಿಕಲ್ ಸಪೋರ್ಟ್ ಬೇಕೋ, ಮ್ಯಾನ್ ಪವರ್ ಬೇಕೋ, ಆ ಜನಗಳಿಗೆ ಟ್ರೈನ್ ಮಾಡ್ಲಿಕ್ಕೆ ಅದನ್ನೆಲ್ಲ ಕೊಟ್ಟುಬಿಟ್ಟು ಎನ್ಕರೇಜ್ ಮಾಡಿದೆ. ನಮಸ್ಕಾರ.
ಡಾಕ್ಟರ್ ಸೋಮಶೇಖರ್ ಅಂತ, ಭಾರತೀಯ ಶಿಶು ವೈದ್ಯ ಸಂಘ ಬೆಂಗಳೂರು ಘಟಕದ ಅಧ್ಯಕ್ಷ. ಒಂದು ಹೃದಯ ಸ್ತಂಭನ ಆದಾಗ ಒಂದು ಕ್ಷಣ ಕ್ಷಣನೂ ಮುಖ್ಯ ಆಗುತ್ತೆ. ಅದನ್ನ ಒಂದೊಂದು ಮಿನಿಟಲ್ಲಿ ಹೇಗೆ ಸ್ಟೆಪ್ ವೈಸ್ ಕಲಿಬೇಕು ಅಂತ ಕ್ರಮಬದ್ಧವಾಗಿ ವೈಜ್ಞಾನಿಕವಾಗಿ ಇವತ್ತು ಹೇಳ್ಕೊಟ್ಟಿದ್ದಾರೆ. ಇದೊಂದು ನಿಮ್ಗೆ ಗೊತ್ತಿರೋ ಈಗಾಗಲೇ ಹೇಳಿದ್ವಿ, ಇದೊಂದು ಒಂದು ರೆಕಾರ್ಡ್ ಬ್ರೇಕ್ ಆಯಿತು. ಮುಂದೆ ಅವರು ನಮ್ಮ ದಿನಕರ್ ನೇತೃತ್ವದಲ್ಲಿ ಒಂದು ಗಿನ್ನಿಸ್ ದಾಖಲೆ, ಗಿನ್ನಿಸ್ ದಾಖಲೆಗಳು ಇರ್ತವೆ, ಆದರೆ ಅದರಿಂದ ಯಶಸ್ಸು ಅದು ಸಾರ್ವಜನಿಕವಾಗಿ ಸಿಕ್ಕಬೇಕು. ಇದರಿಂದ ಒಂದು ವ್ಯಕ್ತಿಗೆ ತೊಂದರೆ ಆದಾಗ ಅದಕ್ಕೆ ಅವನ ಫಲ ಫಲ ಅನುಭವಿಸ್ಬೇಕು, ಅದರಿಂದ ರಿವೈವ್ ಆಗ್ಬೇಕನ್ನೋದೇ ಉದ್ದೇಶ. ಫೋರಮು ಫಂಕ್ಷನ್ಸ್ ಎಲ್ಲ ಬೇರೆ, ಬಟ್ ಫಲಾನುಭವಿಗಳು ಅನುಭವಿಸ್ಲಿ. ಇದೇ ಥರ ಮಕ್ಕಳಿಗೆ, ಎಲ್ಲ ಸೆಕ್ಟರ್ಗೆ, ಪೊಲೀಸ್ ಅವ್ರಿಗಿರ್ಬೋದು, ಬೇರೆ ಬೇರೆ ಸೆಕ್ಟರ್ ಕೆಲಸ ಮಾಡೋರಿಗೆ ಟ್ರೈನಿಂಗ್ ಕೊಟ್ಟಿದ್ದೀವಿ. ಮುಂದೆ ನಮ್ಮ ಭಾರತೀಯ ಶಿಶು ವೈದ್ಯ ಬೆಂಗಳೂರು ಘಟಕ ಇದ್ರ ಜೊತೆ ನಿಂತ್ಕೊಳ್ಳುತ್ತೆ ಅಂತ ಹೇಳ್ತೆ. ಮತ್ತೊಮ್ಮೆ ಎಲ್ಲ ಸಂಸ್ಥೆಯವರಿಗೆ ಮತ್ತೆ ವಿಭಾಗದ ಮುಸ್ತ ಮುಖ್ಯಸ್ಥ ಡಾಕ್ಟರ್ ದಿನ ನನ್ನ ಸ್ನೇಹಿತನಿಗೆ ಮತ್ತೊಮ್ಮೆ ಶುಭಾಶಯಗಳು. ನಮಸ್ಕಾರ.
ನಾನು doctor Prashanth Gowda, National Neonatal Forum ನವಜಾತ ಶಿಶು ವಿಭಾಗದ ಸಂಘದ ರಾಜ್ಯಾಧ್ಯಕ್ಷ ನಾನು. ಇವತ್ತು ನೀವು ಎಷ್ಟೊಂದು ಇವೆಂಟ್ಸ್ ಅಟೆಂಡ್ ಮಾಡಿರ್ತೀರಾ. ಇದು ಒಂದು ಲೈಫ್ ಸ್ಕಿಲ್, ಅಂದ್ರೆ ಲೈಫ್ ಸೇವಿಂಗ್ ಮಾಡುವಂಥ ಇವೆಂಟು. ಇದು ಒಂದು ಹೀರೋಯಿಕ್ ಇವೆಂಟ್. ಇದು ಸ್ಟಾರ್ಟ್ ಇದು ಶುರು ಮಾಡಿರುವಂಥದ್ದು. ಮೂವತ್ತು ಸಾವಿರದ ಮೂವತ್ತು ಜನ ಬರೀ ಇದು ಶುರುವಾಗಿದೆ ಅಷ್ಟೇ. ಇದೇ ರೀತಿ ಇದೊಂದು ಅವೇರ್ನೆಸ್ ಹೇಗೆ ವೈದ್ಯಕೀಯ ಇನ್ಸ್ಟಿಟ್ಯೂಟ್ ಅವ್ರದ್ದು ಒಂದು ವಾಸ ಅಂತ ವೈದ್ ವೈದ್ಯಕೀಯ ಆ, ವೈದೇಹಿ ಅಡ್ವಾನ್ಸ್ ಸಿಮ್ಯುಲೇಷನ್ ಅಕಾಡೆಮಿ ಅಂತ ಸ್ಟಾರ್ಟ್ ಮಾಡ್ಕೊಂಡು ಅದರಲ್ಲಿ ಟ್ರೈನಿಂಗ್ ಅಂದ್ರೆ ಮ್ಯಾನಿಕ್ವಿನ್ಸ್ ಅನ್ನ ಇಟ್ಕೊಂಡು ಆ, ಈಗ ನಾವು ಹಾ- ಎದೆನ ಒತ್ತಬೇಕಾದ್ರೆ ಅದು ಸರ್ಟನ್ ಪ್ರೆಷರ್ ಅಲ್ಲಿ, ಅಂದ್ರೆ ಕರೆಕ್ಟ್ ಒಂದು ಪ್ರೆಷರ್ ಒತ್ತಿದ್ರೆ ಮಾತ್ರ ಆ ಬ್ಲಡ್ ಅನ್ನ ಹಾರ್ಟ್ ಇಂದ ನಾವು ಬ್ರೈನ್ಗೆ ಪಂಪ್ ಮಾಡ್ಬೇಕಾಗತ್ತೆ. ಸೊ ಅದನ್ನ ನೀವು ಫಿಲಮ್ ಅಲ್ಲಿ ಅಥವಾ ಬೇರೆ ತೋರಿಸೋ ತರ ಸ್ವಲ್ಪ ಸುಮ್ನೆ ಹಿಂಗ್ ಒತ್ತೋದು, ಸುಮ್ನೆ ಬ್ರೀತ್ ಕೊಡೋದ್ರಿಂದ ಆಗಲ್ಲ. ಅದೊಂದು ಕ್ರಮಬದ್ಧವಾಗಿ ಮಾಡಿದಾಗ ತುಂಬಾ ಜೀವಗಳನ್ನ ಉಳಿಸ್ಬೋದು. ಬೇಸಿಕ್ ಲೈಫ್ ಸಪೋರ್ಟ್ ಅಂದ್ರೆ ಅದಕ್ಕೆ ವೆಂಟಿಲೇಟರ್ ಬೇಕು ಅಂತ ಏನಿಲ್ಲ. ಯಾರು ಬೇಕಾದ್ರೆ ಅದನ್ನ ಕಲಿಬಹುದು, ಯಾರು ಬೇಕಾದ್ರೆ ಅದನ್ನ ಜೀವನ ಉಳಿಸು ಉಳಿಸೋ ಅಂತ ಇದನ್ನ ಮಾಡ್ಬೋದು. ಅದನ್ನ ವೈದ್ಯಕೀಯ ಇನ್ಸ್ಟಿಟ್ಯೂಟ್ ಅವರು ಮಾಡಿದ್ದಾರೆ. ಮೂರ್ ಸಾವಿರದ ಮೂವತ್ತು ಜನ ಈಗ ಶುರು ಮಾಡಿದ್ದಾರೆ. ಇವಾಗ ಇದು ಎಲ್ಲಾ ಜಿಲ್ಲೆಗಳಲ್ಲಿ ಸ್ಪ್ರೆಡ್ ಆಗ್ಲಿ, ಎಲ್ಲಾ ಒಂದು ನಾನು ಹೇಳ್ದಂಗೆ ಶೈಕ್ಷಣಿಕ ನಮ್ಮ ವ್ಯವಸ್ಥೆಯಲ್ಲೂ ಕೂಡ ಇದು ಬರಬೇಕು. ಇದು ಒಂದು ಸಬ್ಜೆಕ್ಟ್ ಆಗಿ ಬರಬೇಕು. ಈ ಸೈನ್ಸು, ಮ್ಯಾಥ್ಸು, ಇಂಗ್ಲೀಷು ಇರೋ ತರನೇ ಲೈಫ್ ಸ್ಕಿಲ್ ಸಬ್ಜೆಕ್ಟ್ ಅನ್ನೋದನ್ನ ಇವ್ರು ಇಂಟ್ರೊಡ್ಯೂಸ್ ಮಾಡಬೇಕು ನಮ್ಮ ಗೌರ್ಮೆಂಟ್ ಕೂಡ, ಅಂದ್ರೆ ಸ್ಟೇಟ್ ಅಥವಾ ಸೆಂಟ್ರಲ್ ಗೌರ್ಮೆಂಟ್. ಇದು ಬಹಳ ಒಂದು ಇಂಪಾರ್ಟೆಂಟ್ ಆದಂತ ಒಂದು ವ್ಯವಸ್ಥೆ ಇದು. ನಮ್ಮ ಸಿಸ್ಟಮ್ಗೆ ಅದು ಬರಬೇಕು, ಇಂಟ್ರೊಡ್ಯೂಸ್ ಆಗಬೇಕು. ಇದು ಒಂದಿನ ಮುಗಿಯುವಂತ ಒಂದಿನ ಮಾಡಿ ಮುಗಿಯುವಂತ ಕಾರ್ಯಕ್ರಮ ಅಲ್ಲ. ಇದು ಪ್ರತಿನಿತ್ಯ ಎಲ್ಲಾ ಕಡೆ ಇದ್ರ ಅವೇರ್ನೆಸ್ ಆಗ್ತಾ ಇರ್ಬೇಕು, ಎಲ್ಲಾ ಕಡೆ ಇದನ್ನ ಕಂಟಿನ್ಯೂ ಮಾಡಬೇಕು. ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿರುವಂತ ವೈದ್ಯಕೀಯ ಇನ್ಸ್ಟಿಟ್ಯೂಟ್, ಅದನ್ನ ಅದರ ಮು- ಅದನ್ನ ಮುಂದಾಳತ್ವವನ್ನು ತಗೊಂಡಿರುವಂತ ಡಾಕ್ಟರ್ ದಿನಕರ್ ಸರ್ ಅವ್ರಿಗೆ ನಮ್ಮ ಕೋಟಿ ಕೋಟಿ ನಮನ. ಅದೇ ರೀತಿ ನವಜಾತ ಶಿಶು ವಿಭಾಗ ಸಂಘದಿಂದ ಏನೇನು ಸಹಾಯ ಬೇಕೋ ಎಲ್ಲದನ್ನು ಸಪೋರ್ಟ್ ಅನ್ನ ಮಾಡೋದಕ್ಕೆ ನಾವು ರೆಡಿ ಇದ್ದೇವೆ, ನಾವು ಮಾಡ್ತಾ ಇದ್ದೇವೆ. ಆ ದೃಷ್ಟಿಯಿಂದನೇ ಇವತ್ತು ಇಲ್ಲಿಗೆ ಬಂದಿರುವಂತದ್ದು. ಆ, ಈ ಒಂದು ವಿಚಾರ ಪ್ರತಿಯೊಂದು ಮನೆ ಮನೆಗೂ ಇದು ತಲುಪಬೇಕು, ಹೇಗೆ ನಾವು ಲೈಫ್ ಉಳಿಸ್ಬೇಕು ಅನ್ನೋದನ್ನ. Thank you.